ಬಿಗ್ ಬಾಸ್ ಮನೆಯಲ್ಲಿ ಸದ್ಯಕ್ಕೆ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರುವಂತಹ ಸ್ಪರ್ಧೆ ಅಂದ್ರೆ ರಕ್ಷಿತಾ ಶೆಟ್ಟಿ. ರಕ್ಷಿತಾ ಯಾಕೆ ಅಂದವರೇ ಇದೀಗ ನಮಗೆ ರಕ್ಷಿತಾನೇ ಬೇಕು ಅನ್ನೋ ಅಷ್ಟರ ಮಟ್ಟಿಗೆ ಅವರ ಹವಾ ಬಿಗ್ ಬಾಸ್ ಮನೆಯಲ್ಲಿ ಜೋರಾಗಿದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅವರ ನಡವಳಿಕೆಯ ಮೂಲಕವೇ ಅವರು ಎಲ್ರಿಗೂ ಇಷ್ಟ ಆಗ್ತಾ ಇದ್ದಾರೆ. ಅವರ ಮುಗ್ಧತೆ, ಅವರ ಕನ್ನಡ ಮಾತು ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಹಾಗೇನೆ ಮಲ್ಲಮ್ಮ ಕಾಂಬಿನೇಷನ್ ವೀಕ್ಷಕರಿಗೆ ಇದೀಗ ತುಂಬಾನೇ ಇಷ್ಟ ಆಗ್ತಾ ಇದೆ. ಇಬ್ಬರಲ್ಲೂ ಕೂಡ ಅಂತಹ ಮುಗ್ಧತೆ ಇದೆ. ಮುಗ್ಧತೆಯ ಮೂಲಕವೇ ಅವರು ವೀಕ್ಷಕರಿಗೆ ಹತ್ರ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವರಿಬ್ಬರು ಮಾತಾಡುವಂತಹ ರೀತಿ, ಅವರಿಬ್ಬರು ಜೊತೆಯಾಗಿ ಸಮಯ ಕಳೆಯೋದು ಎಲ್ರಿಗೂ ಕೂಡ ತುಂಬಾನೇ ಮಜಾ ಅನ್ನಿಸ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ಬಿಗ್ ಬಾಸ್ ಸಂಚಿಕೆಯಲ್ಲಿ ಕಿಚ್ಚನ ಪಂಚಾಯಿತಿ ಸಂಚಿಕೆ ಏನಿತ್ತು, ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಈ ಮನೆಯಲ್ಲಿ ನಿಮಗೆ ಇಷ್ಟ ಆಗುವಂಥ ಕಂಟೆಸ್ಟೆಂಟ್ ಯಾರು ಅಂತ. ಆವಾಗ ಅವರು ಅಜ್ಜಿ ಅಂತ ಮಲ್ಲಮ್ಮ ಅವರ ಹೆಸರನ್ನ ಸೂಚಿಸ್ತಾರೆ. ಮಲ್ಲಮ್ಮ ಅವರು ಅಂದ್ರೆ ನಂಗೆ ಇಷ್ಟ ಯಾಕೆ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದಂಥ ಸಂದರ್ಭದಲ್ಲಿ ಅವರು ತುಂಬಾನೇ ಓಪನ್ ಆಗಿ ಮಾತಾಡ್ತಾರೆ. ನಾನು ಯಾವ ರೀತಿ ಓಪನ್ ಆಗಿ ಮಾತಾಡ್ತೀನೋ ಅದೇ ರೀತಿ ಮಲ್ಲಮ್ಮ ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. ಅವರ ವ್ಯಕ್ತಿತ್ವ ನನಗೆ ಇಷ್ಟ ಆಗ್ತಾ ಇದೆ, ಹಾಗಾಗಿ ನನಗೆ ಅವರಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟ ಅಂತ. ಇದು ಕೇವಲ ಅವರು ಕಿಚ್ಚ ಸುದೀಪ್ ಅವರ ಮುಂದೆ ಕೊಟ್ಟಂತಹ ಸ್ಟೇಟ್ಮೆಂಟ್ ಅಲ್ಲ. ವಾರದ ಇಡೀ ಸಂಚಿಕೆಗಳಲ್ಲಿ ನಾವು ನೋಡಿದಾಗ ಮಲ್ಲಮ್ಮ ಹಾಗೆ ರಕ್ಷಿತಾ ಅವರ ಮಧ್ಯೆ ಎಂಥದ್ದೊಂದು ಬಾಂಡಿಂಗ್ ಇದೆ ಅನ್ನೋದು ಗೊತ್ತಾಗುತ್ತೆ. ಈ ಹಿಂದಿನ ಸೀಸನ್ನಲ್ಲಿ ಧನರಾಜ್ ಹಾಗೆ ಹನುಮಂತ ಅವರ ಆಟ, ಅವರಿಬ್ಬರ ಫ್ರೆಂಡ್ಶಿಪ್ ಎಲ್ರಿಗೂ ಇಷ್ಟ ಆಗ್ತಾ ಇತ್ತು. ಅದೇ ರೀತಿ ಈ ಸೀಸನ್ನಲ್ಲಿ ಉತ್ತರ ಕರ್ನಾಟಕ ಹಾಗೆಯೇ ಕರಾವಳಿ ಎರಡು ಜೋಡಿ ತುಂಬಾನೇ ಇಷ್ಟ ಆಗ್ತಾ ಇದೆ. ಇಬ್ಬರ ಜೋಡಿಗೆ ವೀಕ್ಷಕರು ಫಿದಾ ಆಗಿ ಹೋಗಿದ್ದಾರೆ. ಈ ಹಿಂದಿನ ಸೀಸನ್ನಲ್ಲಿ ಧನರಾಜ್ ಆಚಾರ್ ಕರಾವಳಿ ಭಾಗದವರು, ಹಾಗೇನೆ ಹನುಮಂತ ಲಮಾಣಿ ಅವರು ಉತ್ತರ ಕರ್ನಾಟಕ ಭಾಗದವರು. ಅವರ ಆ ಒಂದು ಕಾಂಬಿನೇಷನ್ ವೀಕ್ಷಕರಿಗೆ ಇಷ್ಟ ಆಗಿತ್ತು. ಅವರ ಆ ಒಂದು ಪ್ಯೂರ್ ಸ್ನೇಹ ಈಗಲೂ ಕೂಡ ಕಂಟಿನ್ಯೂ ಆಗಿದೆ. ಇವತ್ತಿಗೂ ಕೂಡ ಅವರಿಬ್ಬರು ಜೊತೆಯಾಗಿ ವಿಡಿಯೋಗಳನ್ನು ಮಾಡ್ತಿದ್ದಾರೆ. ಇದೀಗ ಈ ಸೀಸನ್ನಲ್ಲಿ ಮಲ್ಲಮ್ಮ ಹಾಗೇನೆ ಕರಾವಳಿಯ ಹುಡುಗಿ ರಕ್ಷಿತಾ ಶೆಟ್ಟಿ ಅವರ ಕಾಂಬಿನೇಷನ್ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಇಬ್ರು ಬಿಗ್ ಬಾಸ್ ಮನೆಯಲ್ಲಿ ಜೊತೆಯಾಗಿ ಆಟ ಆಡೋದು, ಸಮಯವನ್ನ ಕಳೆಯೋದು, ಜೊತೆ ಜೊತೆಯಾಗಿ ಮಾತಾಡ್ತಾ ಕೂರೋದು. ಇನ್ನು ರಕ್ಷಿತಾ ಮೊನ್ನೆಯ ಎಪಿಸೋಡ್ನಲ್ಲಿ ಅಸುರಾಧಿಪತಿ ಕಾಕ್ರೋಚ್ ಸುಧಿ ಮಾಡಿದ ಕೆಲಸಕ್ಕಾಗಿ ಜಂಟಿ ಟೀಮ್ನಿಂದ ಕೆಂಗಣ್ಣಿಗೆ ಗುರಿಯಾಗಿ ಅಳ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಊಟ ತಂದು ಕೊಡೋದು, ತಾಯಿ ಪ್ರೀತಿಯನ್ನ ತೋರಿಸೋದು, ಇದೆಲ್ಲವೂ ಕೂಡ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಇದೀಗ ಅವರೇ ಬಾಯ್ಬಿಟ್ಟು ಕಿಚ್ಚ ಸುದೀಪ್ ಅವರ ಮುಂದೆ ಹೇಳಿದ್ದಾರೆ, ನನಗೆ ಮಲ್ಲಮ್ಮ ಅಂದ್ರೆ ಇಷ್ಟ ಅಂತ. ಸಾಕಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಅದರಲ್ಲೂ ಕೂಡ ಮಲ್ಲಮ್ಮ ಹಾಗೆ ರಕ್ಷಿತಾ ಅವರ ಆ ಒಂದು ಕಾಂಬೋದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಾಕಷ್ಟು ವ್ಯೂಸ್ ಅನ್ನ ಪಡ್ಕೊಳ್ತಾ ಇದೆ, ಮೆಚ್ಚುಗೆಯನ್ನ ಪಡ್ಕೊಳ್ತಾ ಇದೆ. ಬರೀ ಪಾಸಿಟಿವ್ ಕಮೆಂಟ್ಸ್ಗಳನ್ನೇ ನಾವು ಗಮನಿಸಬಹುದಾಗಿದೆ. ಇಬ್ಬರಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಕಲ್ಮಶ ಇಲ್ಲ. ನಕರು ಕೂಡ ಮನಸ್ಪೂರ್ವಕವಾಗಿ ನಗ್ತಾರೆ. ಯಾರಿಗೂ ಕೂಡ ಸುಖ ಸುಮ್ಮನೆ ಅವರು ತಂಟೆ ಮಾಡೋದಕ್ಕೆ ಹೋಗಲ್ಲ ಅಥವಾ ಜಗಳಕ್ಕೆ ಹೋಗಲ್ಲ.
ಆದರೆ ಅವರ ತಂಟೆಗೆ ಬಂದಾಗ ಅದಕ್ಕೆ ಸರಿಯಾದಂತಹ ಉತ್ತರವನ್ನ ಕೊಡ್ತಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿರುವಂಥ ಪ್ಯೂರ್ ಸೋಲ್ಸ್ ಅಂತ ಅವರಿಬ್ಬರನ್ನ ಎಲ್ಲ ವೀಕ್ಷಕರು ಕರೀತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವರು ವೀಕ್ಷಕರಿಗೆ ಹತ್ರ ಆಗಿದ್ದಾರೆ. ಅವರ ಆಟದ ಜೊತೆಗೆ ಅವರ ವ್ಯಕ್ತಿತ್ವದ ಮೂಲಕವೂ ಕೂಡ ಅವರು ಸಾಕಷ್ಟು ಗಮನ ಸೆಳೀತಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ವೀಕೆಂಡಲ್ಲಿ ಮಾತನಾಡುವಂಥ ರೀತಿ ನೋಡಿದ್ರೆ ಗೊತ್ತಾಗತ್ತೆ ಮಲ್ಲಮ್ಮ ಅವರನ್ನ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಹಾಗೆ ರಕ್ಷಿತಾ ಅವರ ಜೊತೆ ಯಾವ ರೀತಿ ಮಾತಾಡ್ತಾರೆ ಅಂತ. ಕಿಚ್ಚ ಸುದೀಪ್ ಅವರಿಗೂ ಕೂಡ ಅವರಿಬ್ಬರಲ್ಲಿರುವಂಥ ಇನೋಸೆನ್ಸ್ ಇಷ್ಟ ಆಗಿದೆ ಅನ್ನೋದು ಕಿಚ್ಚ ಸುದೀಪ್ ಅವರ ಮಾತಿನಲ್ಲೇ ಗೊತ್ತಾಗತ್ತೆ. ಇಬ್ಬರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರಿಗೇನಾದ್ರೂ ಬುದ್ಧಿವಾದ ಹೇಳಬೇಕಾದ್ರೆ ಅದೇ ರೀತಿಯಲ್ಲಿ ಸಮಾಧಾನದಲ್ಲಿ ಹೇಳ್ತಾರೆ. ಬೇರೆಯವ್ರಿಗೆ ಹೇಳುವ ರೀತಿಗೂ ಇವರಿಬ್ಬರಿಗೂ ಹೇಳುವಂಥ ರೀತಿಗೂ ಸಾಕಷ್ಟು ವ್ಯತ್ಯಾಸಗಳನ್ನು ನೀವು ಗಮನಿಸಬಹುದಾಗಿದೆ. ಅದರಲ್ಲೂ ಕೂಡ ರಕ್ಷಿತಾ ಮಲ್ಲಮ್ಮ ಅವರ ವ್ಯಕ್ತಿತ್ವ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ನಿಮ್ಮ ಈ ಒಂದು ಸ್ನೇಹ ಕೊನೆಯ ತನಕ ಇರಲಿ ಅಂತ ವೀಕ್ಷಕರು ಕೂಡ ಹಾರೈಸ್ತಾ ಇದ್ದಾರೆ. ಸೊ ಈ ಒಂದು ಸ್ನೇಹ ಕೊನೆ ತನಕ ಇರುವಂಥ ಎಲ್ಲ ಸೂಚನೆ ಸಿಗ್ತಾ ಇದೆ. ರಕ್ಷಿತಾ ಅವರು ಕೂಡ ಮಲ್ಲಮ್ಮ ಅವರನ್ನ ಅಷ್ಟೇ ಕೇರ್ ಆಗಿ ನೋಡ್ಕೊಳ್ತಾರೆ. ಮಲ್ಲಮ್ಮ ಕೂಡ ರಕ್ಷಿತಾ ಅವರಿಗೆ ಅಷ್ಟೇ ಪ್ರೀತಿಯನ್ನ ಕೊಡ್ತಾರೆ. ಮಲ್ಲಮ್ಮ ಅವರಿಗೆ ರಕ್ಷಿತಾ ಅವರು ಡ್ಯಾನ್ಸನ್ನು ಹೇಳ್ಕೊಡೋದಿರ್ಬೋದು, ಅಥವಾ ಏನಾದರೂ ಗೊತ್ತಾಗದೇ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಹೇಳ್ಕೊಡೋದು. ಹಾಗೆ ಮಲ್ಲಮ್ಮ ಅವರಿಗೆ ರಕ್ಷಿತಾ ಅವರ ಕನ್ನಡ ಸರಿಯಾಗಿ ಅರ್ಥ ಆಗದೇ ಇದ್ರೂ ಕೂಡ ಅದನ್ನು ನಿಧಾನವಾಗಿ ಅರ್ಥ ಮಾಡಿಕೊಂಡು ಆಕೆಗೆ ಉತ್ತರಿಸೋದಾಗಿರ್ಬೋದು, ಎಲ್ಲವೂ ಕೂಡ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯ ಹೈಲೈಟ್ ಅಂದರೆ ರಕ್ಷಿತಾ ಹಾಗೆ ಮಲ್ಲಮ್ಮ ಕಾಂಬಿನೇಷನ್ ಅಂದರೆ ಖಂಡಿತವಾಗ್ಲೂ ತಪ್ಪಲ್ಲ.